ಒಂದು ಹತ್ತು ಮನೆಗೆ ಶಿಫ್ಟ್ ಆದಂಗೆ ಅನಿಸ್ತು ಈಗ ಒಂದು ಹದಿನೈದು ದಿನದಿಂದ. ಸಂಜೆ ಅಷ್ಟರಲ್ಲಿ ನೀವು ಹೊಸ ಮನೆ ನೋಡ್ತೀರಾ ಫ್ರೆಂಡ್ಸ್. ಇಪ್ಪತ್ತೆರಡು ರೂಪಾಯಿ ಹಾಕಿದ್ದೀರಿ ಅಂದ್ಬಿಟ್ಟು ಉಂಡಿನ ಎಲ್ಲೂ ಬಿಡ್ತಾ ಇಲ್ಲ ನಾನು. ದುರ್ವಿಧಿ ಏನಂದ್ರೆ ಮಳೆ ಬರೋ ಥರ ಐತೆ.
ಕಾದೈತೆ.
ಹದಿನೈದು ದಿನದಿಂದ ಯಾರ ಮುಖ ಎದ್ದು ಬೆಳಗ್ಗೆ ಬೆಳಗ್ಗೆ ನೋಡ್ತಿದ್ದೀನೋ ಗೊತ್ತಿಲ್ಲ, ಅಂದ್ರೆ ನನ್ನ ಮುಖ ನಾನೇ ಮಿರರಲ್ಲಿ ನೋಡ್ಕೊಳ್ತಾ ಇದ್ದೀನಿ. ಗೊತ್ತಿಲ್ದಿರೋ ಕೆಲಸ ಯಾಕೆ ಮಾಡ್ತೀಯಪ್ಪಿ?
ನಿನ್ಗಿದು ಬೇಕಿತ್ತ ಮಗನೇ.
ಟಾಮ್ಸ್ ಹೊಸ ಮನೆ, ಹೊಸ ಮನೆ.
ಮನೆ ಬೇಡ, ಏನು ಬೇಡ.
ಈ ಕಲರ್ ಫ್ರೆಂಡ್ಸ್, ಈ ಕಲರು. ಟಾಮ್, ಏನ್ ನಮ್ಮ ಪರಿಸ್ಥಿತಿ ಈಗ?
ನಿನ್ ಊಟ ಮಲ್ಗಕ್ ಜಾಗ ಅಷ್ಟೇ ತಾನೇ ಬೇಕು. ಬಾ ನನ್ನಿಂದೆ, follow me, follow me, follow.
Towel ಮೂತಿಗೆ ಕಟ್ಕೊಂಡ್ರೆ ಅದು ಆಳ ಯಾವಾಗಪ್ಪ ನನ್ಗೇನು ಮನೆ ಪರಿಸ್ಥಿತಿ ಯಾಕೆ ಹಿಂಗಾಗ್ತೈತೆ ಬರ್ತಾ ಬರ್ತಾ.
ನಿಮ್ ಕಣ್ಣಾಗ ನೀರ್ ಬಂದ್ರೆ.
ಇವೆಲ್ಲ ಯಾಕೆ ತಗೊಂಡ್ವಿ ಅಂತ ನಾವು.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ತಂಗಳ ಮುದ್ದೆನೇ ಇಷ್ಟ ನಂಗೆ. ನಿನ್ನಿಂದ ಒಂದು ಉಪಕಾರ ಆಗ್ಬೇಕಿತ್ತು.
Yeah, tell me, how can I help you?
ಬೆಳ್ಳಗ್ ಕಾಣಿಸ್ತಿದ್ಯಪ್ಪಿ ಪೇಂಟ್ ಹೊಡೆದಿದ್ದಕ್ಕೆ. ನಾಳೆ ಪೇಂಟ್ ಹೊಡೆದ್ ಇನ್ನ ಬೆಳ್ಳಗ್ ಕಾಣಿಸ್ತೀಯಾ? Hi friends, welcome back to my channel. ಎಲ್ಲರಾಗಿದ್ದೀರಿ? ನಾವಂತೂ ಸೂಪರ್ ಡೂಪರ್ ಆಗಿದ್ದೀವಿ. ಇವತ್ತು ಬೆಳಗ್ಗೆ ಬೆಳಗ್ಗೆನೆ ಖುಷಿಯಾಗಿದ್ದೀನಿ ಫ್ರೆಂಡ್ಸ್. ಈಗ ಟೈಮ್ ಬಂದು ಎಂಟು ಗಂಟೆ ಆಯಿತು. ಇವತ್ತು ನಮ್ಮನೆ ಪೇಂಟ್ ಮಾಡ್ತಾರಲ್ಲ ಫ್ರೆಂಡ್ಸ್, ಅದಕ್ಕೆ ಮತ್ತೆ ನಾವು ಬೀದಿಗೆ ಬರ್ತಾ ಇದೀವಿ. ಇದೇ ಆಗೋದು, ಪಾತ್ರೆ ತಿಕ್ಕೋದು, ಆಚೆ ತಿಕ್ಕೋದು, ಒಳಗೆ ತಿಕ್ಕೋದು, ಆಚೆ ತಿಕ್ಕೋದು, ಒಳಗೆ ತಿಕ್ಕೋದು. ಅದಕ್ಕೆ ಇವತ್ತು ಫೈನಲ್. ಇವತ್ತು ಆಚೆ ಎತ್ತಿಟ್ಬಿಟ್ಟು ಮತ್ತೆ ಒಳಗೆ ಎತ್ಬಿಟ್ರೆ ಇನ್ನು ಲೈಫಲ್ಲಿ ನಾವು ವಿಮಾನ ಬಿಟ್ಟು ಹೋಗೋ ತನಕ ಆಚೆ ಎತ್ತಿಕಲ್ಲ ಸಾಮಾನು. ಅದಕ್ಕೆ ಸಂಜೆವರೆಗೂ ಏನು ಅಡುಗೆ ಮಾಡ್ಕೊಳಕ್ಕಾಗಲ್ಲ, ಸಂಜೆನೂ ಮಾಡ್ಕೊಳಕ್ಕಾಗಲ್ಲ, ಸ್ವಲ್ಪ ಸುಸ್ತಾಗ್ಬಿಟ್ಟಿರ್ತೀವಿ ಅಂದ್ಬಿಟ್ಟು ಬೆಳಗ್ಗೆ ಬೆಳಗ್ಗೆನೆ ರಾತ್ರಿ ಸಾಂಬಾರು ಮಾಡಿ ಇಟ್ಕೊಂಡಿದ್ದಲ್ಲ ಫ್ರೆಂಡ್ಸ್ ನಾನು. ಅದಕ್ಕೆ ಪುಳಿಯೋಗರೆ ಮಾಡ್ತೀನಿ, ಚಿತ್ರಾನ್ನ ಗೋರ್ ಮಾಡ್ತೀನಿ, ಹಂಗಿಂಗೆ ಅಂತೆಲ್ಲ ಅನ್ಕೊಂಡಿದ್ದೆ. ಸಾಂಬಾರ್ ಜೊತೆಗೆ ಅವೆಲ್ಲ ಇದ್ರೆ ಚೆನ್ನಾಗಿರ್ತೈತೆ ಅಂತ. ಬಟ್ ಆಗ್ತಾ ಇಲ್ಲ ಫ್ರೆಂಡ್ಸ್. ಚಳಿನಲ್ಲಿ ಏನು ಕೆಲಸ ಮಾಡೋಕ್ಕೂ ನಮ್ಗೆ ಸಿಕ್ಕಾಪಟ್ಟೆ ಕೆಲಸ ಐತೆ. ಅದಕ್ಕೆ ಅನ್ನಕ್ಕೆ ಇಟ್ಟಿದ್ದೀನಿ, ಕುಂಬಳಕಾಯಿ ಸಾರು ಐತೆ ಅಷ್ಟೇ. ಮತ್ತೆ ನಿನ್ನೆ ಬೆಳಗ್ಗೆ ಮಾಡಿದ ರಸನೂ ಐತೆ, ಇವನ್ನೇ ತಿನ್ಕೊಳ್ಳೋದು. ಈಗ ಎಲ್ಲ ಪಾತ್ರೆಗಳನ್ನೆಲ್ಲ ಎತ್ತಿಡ್ತಾ ಇದೀವಿ. ಸಾ ಮೊದಲು ಈ ಬೆಡ್ಶೀಟ್ಗಳೆಲ್ಲ ಬೆಡ್ ಮೇಲೆ ಇಟ್ಬಿಟ್ಟು ಮುಚ್ಚಿಕ್ಬಿಡ್ತೀವಿ ಇಲ್ಲೇನೇನೆ. ಎಷ್ಟು ಗಲೀಜ್ ಮಾಡ್ತಾರೋ ಏನೋ ಗೊತ್ತಿಲ್ಲ, ಬೇರೆ ಬೇರೆ ಸಾಮಾನುಗಳ ಮೇಲೆ. ದೇವ್ರ ಗುಡು ಸರಹ ಬಿಚ್ಚಿಕ್ಬೇಕು, ಅದರಿಂದೆಲ್ಲ ಪೇಂಟ್ ಮಾಡಿಸ್ಬೇಕಲ್ಲ ಫ್ರೆಂಡ್ಸ್. ಅದಕ್ಕೆ ಶಿವ ಈ ಪ್ರಯತ್ನದಲ್ಲೈತೆ. ನಾನು ಈ ಪಾತ್ರೆಗಳನ್ನೆಲ್ಲ ತುಂಬಿಡ್ತಾ ಇದ್ದೀನಿ. ಇವೆಲ್ಲ ಒಂದು ಸ್ವಲ್ಪ ಜೋಡಿಸಿಟ್ಕೊಂಡಿದ್ದೆ ಬಳಸೋ ಡೈಲಿ ಯೂಸ್ಗೆ. ಅವನ್ನೆಲ್ಲ ಈ ಬೇಷನಲ್ಲಿ ತುಂಬಿ ಆಚೆ ಎತ್ತಿಕ್ಕೋದು, ಎಲ್ಲ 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 ಖಾಲಿ ಮಾಡ್ತಾ ಇರೋದೆ. ಏನೋ ಒಂಥರ ಫ್ರೆಂಡ್ಸ್, ಒಂದು ಹತ್ತು ಮನೆಗೆ ಶಿಫ್ಟ್ ಆದಂಗೆ ಅನಿಸ್ತು ಈಗ ಒಂದು ಹದಿನೈದು ದಿನದಿಂದ. ಇದೇ ಆಗೋಯ್ತು, ಇದು ಫೈನಲ್. ಕೊನೆಗೂ ಖುಷಿ ಆಯಿತು. ಪೇಂಟ್ ಆಗಿದ ತಕ್ಷಣ ಎಲ್ಲ ನೀಟಾಗಿ ಜೋಡಿಸ್ಕೊಬಿಟ್ರೆ ಆರಾಮಾಗಿ ನೆಮ್ಮದಿಯಾಗಿ ವಿಡಿಯೋ ಮಾಡ್ಕೊಂಡು ಹೋಗ್ತೀನಿ ಫ್ರೆಂಡ್ಸ್. ಇದು ಇವತ್ತಿನ ನಮ್ಮ ಕೆಲಸ. ನೋಡ್ಬೇಕು ಸಂಜೆವರೆಗೂ ಏನೇನೆಲ್ಲ ಆಗ್ತಿತ್ತು ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತೀರಿ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ವಿಡಿಯೋ ಇಷ್ಟ ಆಯ್ತು ಅಂದರೆ ಇನ್ನೊಂದು ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಕೊನೆಗೂ ನಾವು ಕಾಯ್ತಿದ್ದಿದ್ದ ದಿನ ಬಂದೇ ಬಿಡ್ತು. ಪೇಂಟಲ್ಲಿ ಆಗ್ಬಿಡ್ತೈತೆ ಫ್ರೆಂಡ್ಸ್. ಇವತ್ತು ಹೊಸ ಮನೆ ಆಗ್ತೈತೆ. ಸಂಜೆ ಅಷ್ಟರಲ್ಲಿ ನೀವು ಹೊಸ ಮನೆ ನೋಡ್ತೀರಾ ಫ್ರೆಂಡ್ಸ್. ಅದಕ್ಕೆ ಮೊದಲು ಇವರೆಲ್ಲ ಬೇಷನ್ ತುಂಬಿ ಆಚೆ ಎತ್ತಿಟ್ಬಿಡ್ತೀನಿ ಫ್ರೆಂಡ್ಸ್.
ಬೆಳಗ್ಗೆ ಬೆಳಗ್ಗೆ ಟಿಫನ್ ಮಾಡುತ್ತಿರುವ ಶಿವಕುಮಾರ್. ತಂಗಳ ಸಾರಲ್ಲಿ ಅನ್ನ ತಿನ್ನೋ ಮಜಾನೇ ಬೇರೆ ಅಲ್ಲಪ್ಪ. ಚೆನ್ನಾಯ್ತಾ? ಸೂಪರಾಗಿ ಬಂದಿತ್ತು ಫ್ರೆಂಡ್ಸ್ ಸಾಂಬಾರು. ಅನ್ನಕ್ಕೆ ಮಾತ್ರ ಸೂಪರ್ ಡೂಪರ್ ಆಗಿರ್ತೈತೆ. ಓಕೆ ಫ್ರೆಂಡ್ಸ್, ನಾನು ತಿನ್ಬಿಡ್ತೀನಿ, ಆಮೇಲೆ ಅಣ್ಣಂದ್ರೆ ಬಂದು ಕೆಲಸ ಸ್ಟಾರ್ಟ್ ಮಾಡ್ಕೋತಾರೆ.
A few moments later.
ಎಲ್ಲ ಇಲ್ಲಿಗೆ ಶಿಫ್ಟ್ ಮಾಡಿದ್ದೀವಿ ಫ್ರೆಂಡ್ಸ್. ಬಂದವರೇ ಪೇಂಟ್ ಹೊಡೆಯೋರು, ಒಂದು ಜವಾಬ್ದಾರಿ ತೊಗೊಂಡೆಲ್ಲ ಓಡಿಸ್ತವನೆ ಫ್ರೆಂಡ್ಸ್. ನಾರ್ಮಲಾಗಿ ಯಾರಾದರೂ ಮನೆಗೆ ಪೇಂಟ್ ಮಾಡಿಸ್ತಾ ಇದ್ರೆ ಒಡವೆಗಳು ಪಾತ್ರೆಗಳು ಆಚೆ ಎತ್ಕೋತಾರೆ. ಇಪ್ಪತ್ತೆರಡು ರೂಪಾಯಿ ಹಾಕಿದ್ದೀರಿ ಅಂದ್ಬಿಟ್ಟು ಈ ಉಂಡಿನ ಎಲ್ಲೂ ಬಿಡ್ತಾ ಇಲ್ಲ ನಾನು. ಶಿವ ಪರಿಸ್ಥಿತಿ ಇದು ಫ್ರೆಂಡ್ಸ್. ಹಾ ಯಪ್ಪ, ಬೆಳಗ್ಗೆನೆ ಹೇಳ್ದೆ ಫ್ರೆಂಡ್ಸ್ ನಾನು ಎಲ್ಲ ಎತ್ತಿಕ್ ಬಿಡೋಣ ಅಂದರೆ, ಇಲ್ಲ ಅವ್ರು ಬರಲಿ ಬರಲಿ, ಇವಾಗ ಅವ್ರು ಅರ್ಜೆಂಟ್ ಮಾಡ್ತಾವ್ರೆ, ಅರ್ಜೆಂಟ್ ಅರ್ಜೆಂಟಾಗಿ ಎಲ್ಲ ಎತ್ತಿ ಕಸ ಹಾಕ್ದಂಗೆ ಆಗ್ತೈತೆ ದೇವ್ರೆ. ಫ್ರೆಂಡ್ಸ್, ನಮ್ಮ ಮನೆ ಎಲ್ಲಿವರೆಗೆ ಬಂದೈತೆ ನೋಡೋಣ. ಒಬ್ಬ ಪ್ಯಾಚ್ ವರ್ಕ್ ನಡೀತೈತೆ, ಸೊಂದಿಗೊಂದಿ ಎಲ್ಲ ಸೀಟು ಪೇಂಟ್ ಹೊಡೆದ್ಬಿಟ್ರು ಫ್ರೆಂಡ್ಸ್. ವಾವ್, ಇಷ್ಟೊಂದು ಪ್ಯಾಚು ಸಂದಿಗೊಂದಿ ಸಖತ್ತಾಗಿ ಇದು ಮಾಡೋರಪ್ಪಿ. ಹೋಲ್ಸ್ ಎಲ್ಲ ಮುಚ್ಚವ್ರೆ. ಮಳೆ ಹೊಡೆದಿದ್ದು ಮಳೆ ಹೊಡೆದಿದ್ದಲ್ಲ ಪಿಚ್ಚೆ ಎಲ್ಲ
ಏನಿಲ್ಲ ಬಿಚ್ಚು.
ಎಷ್ಟು ಫ್ರೀ ಆಗೈತೆ ಜಾಗ. ಮಂಚ ಮಾತ್ರ ಎತ್ತಕ್ಕಾಗಿಲ್ಲ ಫ್ರೆಂಡ್ ನಮ್ಮ ಕೈಲಿ. ಸೂಪರ್ ಅಲ್ಲ, ಚೆನ್ನಾಗಿ ಮಾಡ್ತಾರೆ. ಶಿವನ್ ಕರೆದಿಲ್ಲ ಫ್ರೆಂಡ್ಸ್, ಪೇಂಟ್ ಅವ್ರು ಏರ ಮಾಡ್ಕೋತಾವ್ರೆ ಪಾಪ. ಆರಾಮಾಗಿ ನಿಂತ್ಕೊಂಡು ಟೈಮ್ ಪಾಸ್ ಮಾಡೋದು. ಸಂಜೆ ಬಂದು ಸಾಕಾಗೋಯ್ತು ಸಾಕಾಗೋಯ್ತು ಅನ್ನೋದು. ಎಂಥ ಬಿಲ್ಡಪ್ ನೋಡಿ ಫ್ರೆಂಡ್ಸ್. ನಾನಿನ್ನೂ ಇಲ್ಲೇ ಇದ್ದೀನಿ ಫ್ರೆಂಡ್ಸ್. ಇವೆಲ್ಲ ಇದಾವಲ್ಲ ಕೋತಿಗಳೆಲ್ಲ ಅಂಡಾಕ್ಬಿಡ್ತವೆ ಅಂದ್ಬಿಟ್ಟು ಕೆಲ್ಸಕ್ಕೆ ಹೋಗಿಲ್ಲ ಇವತ್ತು. ಇವತ್ತು ಬೈಲೂಟ ಸೂಪರ್ ಆಗಿರ್ತೈತಪ್ಪ ಇಲ್ಲಿ ಹಾಕೊಂಡು ತಿನ್ನಕ್ಕೆ. ಎಷ್ಟೋ ವರ್ಷಗಳ ಕನಸು ಫ್ರೆಂಡ್ಸ್ ನನಗೆ ಈ ಥರ ಬೈಲಲ್ಲಿ ಊಟ ಮಾಡೋದು ಸಖತ್ ಇಷ್ಟ ನನಗೆ. ಚಿಕ್ಕ ವಯಸ್ಸೆಲ್ಲ ಕೆಲ್ಸಕ್ಕೆ ಹೋದ್ರೆ ತೋಟಗಳಲ್ಲಿ ಊಟ ಮಾಡ್ತಾಯಿದ್ವಲ್ಲ, ಅದೆಲ್ಲ ನೆನಪಾಗ್ತೈತಿ ಈಗ. ಇನ್ನೊಂದು ದುರ್ವಿಧಿ ಏನಂದರೆ ಮಳೆ ಬರೋ ಥರ ಐತೆ.
ಕಾದೈತೆ ಬಂದೈತೆ.
ಇವನ್ನೆಲ್ಲ ಎಲ್ಲಿಡೋದು ಏನು ಮಾಡೋದು ಒಂದು ಗೊತ್ತಾಗ್ತಿಲ್ಲ. ಗೊತ್ತಾಗಬೇಕಂದ್ರೆ ಹೊಟ್ಟೆ ತುಂಬಬೇಕು, ಹೊಟ್ಟೆ ತುಂಬಿದ್ರೆ ತಲೆ ಚೆನ್ನಾಗಿ ತಲೆ ಓಡ್ತೈತೆ. ಅದಕ್ಕೋಸ್ಕರ ಬೆಳಗ್ಗೆ ಮಾಡ್ಕೊಂಡಿದ್ದ ಅನ್ನ, ರಾತ್ರಿ ಸಾರು, ಮೊನ್ನೆದು ರಸಮ್ಮು, ಮೂರು ಮಿಕ್ಸು.
ಊಟ ಮಾಡ್ಬಿಟ್ಟು ಆರಾಮಾಗಿ ಕೆಲಸ ಮಾಡೋರ್ನೆಲ್ಲ ನೋಡ್ಕೊಂಡು ಕೂತಿದ್ದೆ. ಹನ್ನೆರಡು ಗಂಟೆ ಆಯಿತು. ಒಂದು ಸ್ವಲ್ಪ ಹನಿ ಬೀಳೋ ಥರ ಆಗ್ಬಿಡ್ತು. ನನಗೆ ಶಾಕ್ ಆಗೋಯ್ತು. ಇವತ್ತು ಫುಲ್ಲು ರೇಷನು ಬಟ್ಟೆ ಗಿಟ್ಟೆ ಎಲ್ಲ ಕೊಚ್ಕೊಂಡು ಹೋಗ್ಬಿಡ್ತೈತೆ ಅಂದ್ಬಿಟ್ಟು ಬಟ್ಟೆಗಳೆಲ್ಲ ಒಂದು ಗಂಟು ಕಟ್ಟಿ ಇಡೋಣ, ಆಮೇಲೆ ಮಳೆ ಸ್ಟಾರ್ಟ್ ಆಗಿದ ತಕ್ಷಣ ಎತ್ತೆಲ್ಲ ಒಂದು ರೂಮಲ್ಲಿ ತುಂಬಿಡೋಣ ಅಂದ್ಬಿಟ್ಟು ಯೋಚನೆ ಮಾಡ್ಕೊಂಡು ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಕಷ್ಟ ಫ್ರೆಂಡ್ಸ್, ಈ ಟೈಮಲ್ಲೇ ಮಳೆ ಬರ್ಬೇಕಂತ ಅನ್ನಿಸ್ಬಿಡ್ತು. ಬೈ ಚಾನ್ಸ್ ಮಳೆ ಬಂದಿದ್ರೆ ನಾನಂತೂ ಏನು ಮುಟ್ತಾ ಇರಲಿಲ್ಲ, ಸುಮ್ಮನೆ ಬಿಟ್ಬಿಡ್ತಾ ಇದ್ದೆ, ಎಲ್ಲ ಕೊಚ್ಕೊಂಡು ಹೋಗ್ಬಿಡ್ಲಿ ಅಂತ. ಅಷ್ಟು ಕೋಪ ಬಂದ್ಬಿಟ್ಟಿತ್ತು. ಹದಿನೈದು ದಿನದಿಂದ ಇದೇ ಕೆಲಸ ಆಗ್ಬಿಟ್ಟೈತೆ ನನಗೆ. ಹದಿನೈದು ದಿನದಿಂದ ಯಾರ ಮುಖ ಎದ್ದು ಬೆಳಗ್ಗೆ ಬೆಳಗ್ಗೆ ನೋಡ್ತಿದ್ದೀನೋ ಗೊತ್ತಿಲ್ಲ. ಅಂದರೆ ನನ್ನ ಮುಖ ನಾನೇ ಮಿರರಲ್ಲಿ ನೋಡ್ಕೊಳ್ತಾ ಇದ್ದೀನಿ. ದೇವ್ರ ಫೋಟೋ ಎಲ್ಲ ಅಲ್ಲಿ ಇಲ್ಲಿ ಸಂದಿಗೊಂದು ಇಲ್ಲೆಲ್ಲ ಇಟ್ಬಿಟ್ಟಿರೋದ್ರಿಂದ ನನ್ನ ಮುಖ ನಾನೇ ನೋಡಿಕೊಂಡು ಈ ಪರಿಸ್ಥಿತಿ ಬಂದೈತೆ ಫ್ರೆಂಡ್ಸ್. ಸೀತೆಗೆ ಹದಿನಾಲ್ಕು ವರ್ಷ ವನವಾಸ ಆದರೆ ನನಗೆ ಹದಿನೈದು ದಿನದಿಂದ ವನವಾಸ ಆಗ್ಬಿಟ್ಟೈತೆ. ವನವಾಸ ಅಂದರೆ ಹೆಂಗಿರ್ತೈತೆ ಅಂತ ಒಂದು ಐಡಿಯಾ ಬಂತು ನನಗೆ. ಆದರೂ ಇದನ್ನೆಲ್ಲ ಅಡ್ಜಸ್ಟ್ ಮಾಡ್ಕೋಬೇಕು, ಯಾಕಂದರೆ ನಮ್ಮನೆ ಅಲ್ಲ, ಬೇರೆಯವ್ರ ಮನೇಲಿದ್ದೀವಿ. ಅವ್ರು ಮಾಡಿಸ್ದಾಗ ನಾವು ಕೆಲಸಗಳನ್ನೆಲ್ಲ ಮಾಡಿಸ್ಕೋಬೇಕಾಗ್ತೈತೆ. ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಹಣೆ ಬರಹ. ಈ ಹದಿನೈದು ದಿನದಿಂದ ನನ್ನ ಹಣೆ ಬರಹನ ದೇವರು ತುಂಬ ಸ್ಟ್ರಾಂಗಾಗಿ ಬರೆದ್ಬಿಟ್ಟವನೆ, ತುಂಬ ಕಷ್ಟ ಅನ್ಭೋಗ್ಸು ಅಂತ ಬರ್ದ್ಬಿಟ್ಟವನೆ. ಬಟ್ಟೆಗಳನ್ನ ಹೆಂಗೋ ಗಂಟು ಕಟ್ಟಿದೆ, ಅದೇನೋ ಒಂದು ಸತಿಗೆ ಶಿವ ಒಂದು ಕೈಲಿ ಎತ್ತಿ ರೂಮೊಳಗೆ ಬಿಸಾಕ್ಬಿಡ್ತೈತೆ. ಈ ರೇಷನ್ಗಳು ಬಾಕ್ಸ್ಗಳೆಲ್ಲ ಹೆಂಗೆ ಎತ್ತಿಡೋದು ಅಂತ ಯೋಚನೆ ಮಾಡ್ತಾ ಇದೆ. ಸದ್ಯಕ್ಕೆ ಮಳೆ ಬಂದಿಲ್ಲ, ಮೋಡ ಮುಚ್ಕೊಂಡು ಸ್ವಲ್ಪ ನನಗೆ ಎದುರಿಸ್ತು ಅಷ್ಟೇ. ಮಳೆ ಮೋಡ ಗಾಳಿ ಸಹ ಎದುರಿಸ್ತೈತೆ ನೋಡಿ ಫ್ರೆಂಡ್ಸ್. ಏನಕ್ಕೂ ಎದುರಲ್ಲ, ಗಂಡನಿಗೂ ಎದುರಲ್ಲ, ಈಗ ಈ ಪಕ್ಷಿಗಳಿಗೆ ಎದುರ್ಕೋಬೇಕಾಗ್ತೈತೆ. ವಾಯ್ಸ್ ಓವರ್ ಕೊಡ್ತಿದ್ರೆ ಬಂದು ನನಗೆ ಡಿಸ್ಟರ್ಬ್ ಮಾಡ್ತಿದ್ದಾವೆ. ಹೋದ ಜನ್ಮದಲ್ಲಿ ನನ್ನ ಶತ್ರುಗಳಾಗುತ್ತೆ ಅನ್ಸ್ ಅನ್ಸ್ತಿದೆ. ಆದರೆ ಈ ಜನ್ಮದಲ್ಲಿ ನಿಮಗೆಲ್ಲ ಖುಷಿ ಆಗ್ತೈತೆ ಇವುಗಳ ವಾಯ್ಸ್ ಕೇಳಿ. ನರ್ಸರಿ ಒಳಗಡೆ ವಾಯ್ಸ್ ಓವರ್ ಕೊಡುವಂಥ ಪರಿಸ್ಥಿತಿ ಬಂದೈತೆ ಫ್ರೆಂಡ್ಸ್. ನಮ್ಮ ಮನೆಯೊಳಗೆ ಫುಲ್ painting ಅದು ಇದು ಮಾಡ್ತಾ ಇರೋದ್ರಿಂದ ಬೆಡ್ಶೀಟ್ಗಳು ಅಷ್ಟೇ ಹಂಗೆ ಗಂಟು ಕಟ್ಟಿಟ್ಟೆ. ಮೇನ್ ಅವು ಇಂಪಾರ್ಟೆಂಟು ಬಟ್ಟೆಗಳಿಗಿಂತ. ಹಾಗಾಗಿ ಪಾತ್ರೆಗಳನ್ನೇನು ಗಂಟು ಕಟ್ಟಕ್ಕೆ ಹೋಗ್ಲಿಲ್ಲ, ಮಳೆ ಬಂದರೂ ಕ್ಲೀನ್ ಆಗ್ತೈತೆ ಅಂದ್ಬಿಟ್ಟು ಬಿಟ್ಬಿಟ್ಟೆ.
Two thousand years later.
Hi friends, ಈಗ ಸಂಜೆ ಆರು ಗಂಟೆ ಆಯಿತು. ಈಗ ಕೆಲಸದವರೆಲ್ಲ ಹೋದ್ರು, ನಮ್ಮನೆ ಪೇಂಟ್ ಆಗ್ಬಿಡ್ತೈತೆ ಅಂತ ಅಂದ್ಕೊಂಡೆ. ಬಟ್ ಯಾವ ಪರಿಸ್ಥಿತಿಲೈತೆ, ಈ ಪರಿಸ್ಥಿತಿಗೆ ಶಿವನೇ ಕಾರಣ. ಇದಕ್ಕೆಲ್ಲ ಕಾರಣ ಶಿವಕುಮಾರ್ ಅವರು. ಅದೇ ಫ್ರೆಂಡ್ಸ್, ಹೋಲಿತ್ತಲ್ಲ ಅಲ್ಲೆಲ್ಲ ಮುಚ್ಚವ್ರೆ, ಇವತ್ತೇ ಪೇಂಟ್ ಮಾಡ್ಬಿಡೋರು ಫ್ರೆಂಡ್ಸ್. ಇಲ್ಲಿ ಶಿವ ಮೊನ್ನೆ ಪ್ಲಾಸ್ಟಿಕ್ ಮಾಡಿರೋದಕ್ಕೆ ನೀರು ಹಾಕಿ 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 ತ್ಯಾವ ಮಾಡ್ಬಿಟ್ಟಿದೆ. ಅದು ಡ್ರೈ ಆದ್ರೇನೆ ಪೇಂಟ್ ಮಾಡೋದಂತೆ. ನಾನು ಹೇಳ್ದೆ ಬೇಡ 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 ಅಂತ. ಗೊತ್ತಿಲ್ದಿರೋ ಕೆಲಸ ಯಾಕೆ ಮಾಡ್ತೀಯಪ್ಪಿ?
ನಿನ್ಗಿದು ಬೇಕಿತ ಮಗನೇ.
ಇವತ್ತು ನೋಡು ಬೀದಿಲಿ ಮಲಗಬೇಕು. ಆ ಓಹೋ ಹೋ ಹೋ, ಈ ಮುಖದಲ್ಲಿ ಮೆಂತಿರೋ ಪೇಂಟ್ ಎಲ್ಲ ನೋಡ್ಬಿಟ್ಟು ನಮ್ಮ ಫ್ರೆಂಡ್ಸು, ಓ ಶಿವಣ್ಣ ಏನ್ ಕಷ್ಟ ಪಡ್ತಿತ್ತು ಅನ್ಕೊಳ್ಳಿ, ಮಕ್ ಮೆತ್ಕೊ ಬಂದಿದ್ಯೇನೋ.
ಇದೊಂದು ಬದುಕೆ, ಇದೊಂದು ಜನ್ಮವೇ.
ನಮ್ಮ ಮಂಚ ನೋಡಿ ಫ್ರೆಂಡ್ಸ್, ಮಂಚ, ಓ ಮೈ ಗಾಡ್. ಹಳೆ ಪಳೆ ಬಟ್ಟೆಗಳೆಲ್ಲ ಹಾಕಿದೀವಿ. ಪೇಂಟು ನಾಳೆ ಹೊಡಿತಾರಂತೆ ಫ್ರೆಂಡ್ಸ್. ಇವತ್ತು ಪ್ಯಾಚ್ ವರ್ಕ್ ಎಲ್ಲ ಮುಗ್ಸವ್ರೆ, ಸೀಟು ಹೊಡೆದವ್ರೆ, ಓಲುಗಳೆಲ್ಲ ಮುಚ್ಚವ್ರೆ.
ಸಿಗ್ತಿರ್ಲೆ.
ನೋಡಿ ನೀನ್ ಮಾಡೋ ಕೆಲ್ಸಕ್ಕೆ ಇವತ್ತು ಪೇಂಟ್ ಹೊಡೆದ್ಬಿಟ್ಟು ಹೋಗಿರೋರು. ನೀರು ಹಾಕಿದೆ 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 ಜೋಗ್ ಫಾಲ್ಸ್ ಮಾಡ್ಬಿಟ್ಟೆ.
ಏ ಒಡೆಯವರು ಅದೆಲ್ಲ ಈ ಟೈಮ್ ಆಯ್ತಲ್ಲ ಅವ್ರಿಗೆ.
ಟೈಮ್ ಆಯ್ತಾ?
ಆರ್ಬೇಕು, ಇದೆಲ್ಲ ಉಜ್ಬೇಕಲ್ಲ.
ಹ್ಮ್ ನಾಳೆ ರೆಡಿ ಆಗ್ಬಿಡ್ತೈತಾ?
ಎಮ್ ಎಮ್ ಡಿ ಪೇಪರ್ ತಗೊಂಡು ಉಜ್ಬೇಕು. ದಿನ ಹತ್ತು ಗಂಟೆ ಬರೋದು ಜಾತ್ರೆ.
ಅದಕ್ಕೆ ಫ್ರೆಂಡ್ಸ್ ಡ್ರೈ ಆಗ್ಲಿ ಅಂದ್ಬಿಟ್ಟು ಫ್ಯಾನ್ ಹಾಕಿ ಬಿಟ್ಟಿದೀವಿ ನೋಡಿ. ಇಂಥ ಪರಿಸ್ಥಿತಿ. ಅದು ಕಪ್ಪುದು ಉಜ್ಜಿ ಉಜ್ಜಿ ಅದ್ರ ಮೇಲೆ ಒಂದು ಏನೋ ಮಾಡವ್ರೆ ಫ್ರೆಂಡ್ಸ್, ಆದ್ರೆ ಅದು ಹೋಗ್ಲಿಲ್ಲ. ಅದು ಹೋಗಲ್ಲ ಅಂತ ನನ್ಗೆ ಅನಿಸ್ತೈತೆ. ಪೇಂಟ್ ಹೊಡೆದ್ರು ಹೋಗಲ್ಲ ಫ್ರೆಂಡ್ಸ್. ನಮ್ಗೆ ತಂದಿರೋ ಪೇಂಟ್ ತೋರ್ಸೋಣ ನಡಿಯಪ್ಪಿ. ಫ್ರೆಂಡ್ಸ್ ನೀವು ತುಂಬಾ ಕಲರ್ಸ್ ಐಡಿಯಾ ಕೊಟ್ರಿ, ಅದ್ ತಗೊಳ್ರಿ ಇದ್ ತಗೊಳ್ರಿ ಅಂತ. ನಮ್ದೇನೋ ನಡೆಯಲ್ಲ, ಓನರ್ ತಗೊಂಡಿದ್ದು ಹಾಕೋಬೇಕು. ಟಾಮ್ಸ್ ಹೊಸ ಮನೆ, ಹೊಸ ಮನೆ.
ಮನೆ ಬೇಡ, ಏನು ಬೇಡ, ನನ್ನ ಪಾಡನ್ನ ಬಿಟ್ಬಿಡು.
ಬರಲ್ಲ ಅಮ್ಮ.
ಅವನು ಮನೆ ಇಲ್ದಿರ ಬೀದಿಗೆ ಬಿದ್ದವನು ಅವನು ಸಹ.
ಐ ಬಾಯ್ಲೆ ಬಾಯ್ಲೆ
ಅವನೆಲ್ಲ ಹೋಗ್ತಾ ಇದ್ದ ಸೀರಿಯಸ್ ಆಗಿ.
ಬರಲ್ಲ.
Acho chango eh.
ಎಲ್ಲೋಗ್ತದೆ?
ನಾ ಎಲ್ಲಾದ್ರೂ ಹೋಗ್ತೀನಿ, ಎಲ್ಲಾದ್ರೂ ಬರ್ತೀನಿ, ನನ್ನ ಇಷ್ಟ, ನೀನ್ ಯಾರು ಕೇಳೋಕೆ?
ಅವನ ಮನೆ ಇಲ್ಲ ಯಪ್ಪಿ, ಅವನ್ ಗಿಲ್ಲ ಬೇಡಪ್ಪಿ, ಅವನ್ಗೆ ಆಗಲ್ಲ. ಓಕೆ ಬನ್ನಿ ಫ್ರೆಂಡ್ಸ್, ನಾವು ಹೊಸ ಪೇಂಟ್ ನೋಡೋಣ ಯಾವ ಕಲರ್ ಅಂತ. ಈ ರೂಮು ಅಷ್ಟೇ patch work patch work patch work peach work. ಈ ಕಲರ್ ಫ್ರೆಂಡ್ಸ್, ಈ ಕಲರು ಗ್ರೀನು ನೋಡಿ, ಗ್ರೀನ್ ಕಲರು. ಇದು ಅದೇನೇನೋ ಇಕ್ಕವ್ರೆ. ಇದು ಪರ್ಪಲ್ ಕಲರ್. ಪರ್ಪಲ್ ಯಾವ ಯಾರಿಗಪ್ಪಿ?
ಸೀಟ್ ಸೀಟ್ ಕೊಡ್ತಿರೋದು.
ಸೀಟ್ಗಾ? ಅದು ವೈಟ್ ತರ ಕಾಣಿಸುತ್ತೆ ಪರ್ಪಲ್. ನಮಗೆ ಗ್ರೀನ್ ಫ್ರೆಂಡ್ಸ್, ಗ್ರೀನು ಓಕೆ ಬಿಡು ತಾನೆ, ಏನು ಮಾಡೋಕ್ಕಾಗ್ತೈತೆ.
ಎರಡು ಕೋಟ್ ಹೊಡಿತಾರೆ.
ಹಾ
ಹಂಗೆ ಫಳ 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 ಅಂತ ಹೊಡಿಬೇಕು ಎರಡು ಕೋಟು.
ಟಾಮ್ ಹೊಸ ಮನೆ, ಹೊಸ ಮನೆ. ನೀನೆಲ್ಲ ಬರ್ತೀಯ? ಕಲ್ಲಲ್ಲಿ ಬರ್ಬೇಡ ನಡಿ.
ಸರಿ ಬಿಡು, ಆಯ್ತು ಬಿಡು.
ಟಾಮ್ ರೂಮು ಸಹ ಪ್ಯಾಚ್ ವರ್ಕ್ ಎಲ್ಲ ಮುಗ್ದೈತೆ, ಅದಕ್ಕೆ ಅವ್ನು ಖುಷಿಯಾಗವನೆ. ಮನೆ ಇಲ್ಲದೆ ಇರೋ ಟಾಮ್.
ಎರಡು ಕೋಟ್ ಹೊಡಿತಾರೆ ಕಣೆ.
ಈಗೇನಪ್ಪ ಕೆಲಸ, ಹೆಂಗೆ ನಮ್ಮ ಊಟ ತಿಂಡಿ, ಮಲಗುವ ಜಾಗ? ಟಾಮ್ ಏನ್ ನಮ್ಮ ಪರಿಸ್ಥಿತಿ ಈಗ?
ನೀನು ಊಟ ಮಲ್ಗಕ್ ಜಾಗ ಅಷ್ಟೇ ತಾನೇ ಬೇಕು, ಬಾ ನನ್ನಿಂದೆ. Follow me, follow me, follow me.
ಅವನೇನೋ ಹೋಗ್ತಾವನೆ ಎಲ್ಲೋ, ಹೇಳ್ತಾ ಇಲ್ಲ ನನಗೆ.
ನೀನ್ ತಾನೇ ಊಟ ಬೇಕು ಜಾಗ ಬೇಕು ಅಂತ ಕೇಳಿದೆ, ಅದಕ್ಕೆ ಹುಡ್ಕೊಂಡು ಹೋಗ್ತಾ ಇದ್ದೀನಿ.
ಅವನ ಆಸ್ ಕೊಟ್ರೆ ಹೋಗಿ ಮಲ್ಕೋತಾನೆ. ಅವನ ಬೆಡ್, ಅವನ ಬೆಡ್ ಸಹ ಕ್ಲೀನ್ ಮಾಡಿ ಒಕ್ಕೊಡ್ಬೇಕಪ್ಪಿ.
ಬಾ.
ಯಾಕೆ ಲಾಲಿ ಆಡ್ಬಿಟ್ಟು ಮಲಗಿಸ್ಬಿಡು ಒಂದೇ ಸಲ.
ಲಾಲೆ ಎಲ್ಲ ಬೇಡ, ನೀವಿಬ್ರು ಸೈಲೆಂಟ್ ಆಗಿ ನಮ್ಮ ರೂಮಿಂದ ಆಚೆ ಹೋಗಿ.
ಕಾಯ್ತಾಯ್ತು.
ಬೆಳಗ್ಗೆಯಿಂದ ಅವನು ಪಾಪ ಮಲಗಲೇ ಇಲ್ಲಪ್ಪಿ, ನಿದ್ದೆ ಕೆಟ್ಟವನು ಇವತ್ತು. ಹಗಲಲ್ಲಿ ನಿದ್ದೆ ಮಾಡೋನು ಅವನು.
ನೋಡ, ಅಕ್ಕಿ ಕಾಯ್ತಾಯ್ತು ಅವನು.
ಫ್ರೆಂಡ್ಸ್ ಅಪ್ಪಿ ಇವಾಗ ಏನ್ ನಮ್ಮ ಪಾತ್ರೆ ಪಗಡೆ ಪರಿಸ್ಥಿತಿ ಏನು?
ಪಗಡೆ ಇರ್ಲಿ, ಇದೆಲ್ಲ ಗುಡಿಸು.
ಹಾ ಹಾ
ನಮ್ಮ ಮಲಿಕೋ.
ಗುಡ್ಸು ಮಲಿಕೋವಾ? ಹೊಟ್ಟೆಗೆ
ಬಟ್ಟೆ ಕಣ್ಣೀರು ಬಟ್ಟೆ ಹಾಕು.
ತಣ್ಣೀರ್ ಬಟ್ಟೆ ಅಂತ ಪರಿಸ್ಥಿತಿ ಬಂದೇ ಬಿಡ್ತು ಅಂತೀಯಾ? ಎಲ್ಲಿಂದ ಗುಡ್ಸೋದು, ಎಲ್ಲಿಂದ ಮಂಚ? ನಾಳೆ ಪೇಂಟ್ ಹೊಡಿತಾರೆ ಫ್ರೆಂಡ್ಸ್, ಅದಕ್ಕೆ ಮಂಚ ಇಲ್ಲೇ ಬಿಡ್ತೀವಿ. ನೋಡಿ ಫ್ರೆಂಡ್ಸ್, ಮಂಚ ಇಲ್ಲಿಗೆ ಎಳ್ಕೊಳ್ರಿ, ಹಂಗ್ ಮಾಡ್ರಿ ಹಿಂಗ್ ಮಾಡ್ರಿ ಅಂತಿದ್ದೀರಲ್ಲ, ಹಂಗೆ ಎಳ್ಕೊಂಡ್ರು ಸೇಮ್ ಆ ಕಡೆ ಅಷ್ಟೇ ಗ್ಯಾಪ್ ಬೀಳೋದು. ಇಕ್ಕಟ್ ಮನೆ ಫ್ರೆಂಡ್ಸ್, ಏನ್ ಮಾಡೋಕ್ಕಾಗಲ್ಲ. ಅಪ್ಪ ಎಲ್ಲಿಂದ ಗುಡ್ಸೋದು?
ಅಲ್ಲಿ
ಹ್ಞೂ ಅಪ್ಪ, ಇದು ಸುಣ್ಣ ವಾಸನೆ ಅಲ್ಲ, ಇದು ಸ್ಮೆಲ್ ಹಿಡಿದ್ರೆ ಏನು ಹೆಚ್ಚು ಕಡಿಮೆ ಆಗಲ್ಲ ತಾನೆ?
ಹ್ಞೂ
ಧೂಳ್ ಧೂಳ್ ಧೂಳ್. ಒಟ್ನಲ್ಲಿ ನಾಳೆ ಒಂದು ಮಧ್ಯಾಹ್ನ ಅಷ್ಟರಲ್ಲಿ ಪೇಂಟ್ ಆಗಿರ್ತೈತೆ ಫ್ರೆಂಡ್ಸ್ ನಮ್ಮ ಮನೆಗೆ. ಮಧ್ಯಾಹ್ನದಿಂದಲೇ ನಾನು ಎಲ್ಲ ಶಿಫ್ಟಿಂಗ್ ಮಾಡ್ಕೋತೀನಿ ನಿಧಾನಕ್ಕೆಲ್ಲ ತೊಳೆದ್ಬಿಟ್ಟು ಮನೆ ಇಲ್ಲ ತೊಳೆದಿಕ್ಬಿಡ್ತೀನಿ, ಸಾಯಂಕಾಲ ಶಿಫ್ಟಿಂಗು. ಒಂದು ಸುಮ್ಮನೆ ಗುಡ್ಸ್ಕೊಪೆ, ಮತ್ತೆ ನಾಳೆ ಪೇಂಟ್ ಹೊಡಿತಾರಲ್ಲ ಗಲೀಜಾಗೆ ಆಗ್ತೈತೆ. ಮೇಹೂನ ಇದೆಲ್ಲ ನೀರ್ ಹಾಕಿ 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 ಒಣಗ್ದಿದಂಗೆ ಮಾಡ್ಬಿಟ್ಟೈತೆ. ಎಂತ ಗಂಡ ಗೊತ್ತಾ ಫ್ರೆಂಡ್ಸ್. ಧೂಳು ಮಗ ಧೂಳ್. ಮಾಸ್ಕ್ ಹಾಕೋಪಿ. ಏನಪ್ಪಿ ಟಾಮು ಎಲ್ಲ ಓಡೋಗ್ತವನೆ.
ಮರ್ಯಾದಿಂದ
ಎರಡು ಎರಡು ಮೊಟ್ಟೆ ಮಡ್ಚಿ ಕಟ್ಕೋ.
ನಾಳೆ.
ಹೆಂಗಪ್ಪ ಟವಲ್ ಮೂತಿಗೆ ಕಟ್ಕೊಂಡ್ರೆ ಅದು ಆಳ ಯಾವಾಗಪ್ಪ ನನ್ಗೇನು ಧೂಳಲ್ಲ ಕೆಲಸ ಮಾಡು, ರಾತ್ರಿ ಎಲ್ಲ ಕೆಮ್ಮು. ಹಿಂಗೆ ಫ್ರೆಂಡ್ಸ್ ಒಳ್ಳೇದು ಹೇಳಿದ್ರೆ ಜನ. ನಮ್ಮನೆ ಪರಿಸ್ಥಿತಿ ಯಾಕೆ ಹಿಂಗಾಗ್ತೈತೆ ಬರ್ತಾ ಬರ್ತಾ.
ನಿಮ್ ಕಣ್ಣಾಗ ನೀರ್ ಬಂದ್ರೆ ನನ್ ಕಣ್ಣಾಗ ರಕ್ತನೇ ಬರ್ತದೆ.
ಸೀಟು ನೀವು ಹೇಳಿದ್ರಲ್ಲ ಫ್ರೆಂಡ್ಸ್, ನೀವು ಹೇಳಿದ್ರು ಅಂತ ಗೊತ್ತಿಲ್ಲ, ಓನರೇ ಓಡಿಸಿದ್ರು.
ಥು, ನಿನ್ ಜನ್ಮಕ್ಕೆ ಹೋಗು.
ಓ ಇದು ಮನೆ ಅಲ್ಲ, ಧೂಳು ಮನೆ. Thanks ಅಪ್ಪಿ. ಈ ಧೂಳಲ್ಲಿ ನಾನು ಗುಡಿಸಿದ್ರೆ ಉಸಿರುಗಟ್ಟ ಅಲ್ಲೇ ಸತ್ತೋಗ್ತಾ ಇದ್ದೆ. ಅಲ್ಲಿ ಬದುಕೊಂಡೆ ಅಂದ್ಬಿಟ್ಟು ಇಲ್ಲಿ ಸೊಳ್ಳೆಗಳು ಕಚ್ಚಿ ಕಚ್ಚಿ ಸಾಯಿಸ್ತವೆ ನೋಡಿ ಫ್ರೆಂಡ್ಸ್, ಜೇನುಹುಳಗಳ ಥರ ಮುತ್ತುತ್ತವೆ. ಇದನ್ನೆಲ್ಲ ನೋಡಿದ್ರೆ ಒಂಥರ ಭಯ ಆಗ್ತೈತೆ ಫ್ರೆಂಡ್ಸ್. ಇವನ್ನೆಲ್ಲ ನಾವು ಆಚೆಗೆ ಹೆಂಗೆ ಶಿಫ್ಟ್ ಮಾಡ್ತೀವಿ ಬೆಳಗ್ಗೆ, ಇದನ್ನ ಹೆಂಗೆ ಬೆಳಗ್ಗೆ ನಾವು ಮನೆ ಒಳಗಡೆ ಶಿಫ್ಟ್ ಮಾಡೋದು? ಅಯ್ಯೋ ದುರ್ವಿಧಿಯೇ. ಎರಡು ಬ್ಯಾಗ್ ಎತ್ಕೊ ಬಂದ್ವಿ, ಅವೆರಡು ಬ್ಯಾಗ್ ಇಟ್ಕೊಂಡಿದ್ರೆ ಆಗೋದು, ಇವೆಲ್ಲ ಯಾಕೆ ತಗೊಂಡ್ವಿ ಅಂತ ನಾವು.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಯಾಕೇನೆ ಎಲ್ಲ ಆಚೆ ಗುಡ್ಸ್ಕೊಟ್ಟ ಏನು?
ಸರಿ, ನಿನ್ನ ಮುಖವನ್ನ ಒಂದು ಸ್ವಲ್ಪ ನೀರು ತೋರಿಸು.
ವರ್ಷಕ್ಕೊಂದ್ಸಲ ಹಬ್ಬ ಬತ್ತೈತಲ್ಲ, ಆಗ್ಲೇ ನಾವು ತಾಣ ಮಾಡೋದು.
ಅಷ್ಟೇ ಹಾಕ್ಲಿ ಮ್ಯಾಕೆ
ಹ್ಞೂ ಹಾಸ್ಕಪ್ಪ, ಮಲ್ಕೊಂತೀನಿ, ಸುಸ್ತಾಯ್ತು.
ನಿಂದು ಇದು ತಪ್ಪ ಇದು ಇದು ನೀನು ಅಷ್ಟು ಉದ್ದ ಅದೇ ಮುಚ್ಚಿದ್ಯಾ?
ಯಾವ್ದಪ್ಪ? ಏ ಮಡ್ಚಿದ್ರೆ ತಳ್ಳೋದು ಒಳಕ್ಕೆ, ಅದ್ರಲ್ಲೇನು?
One hour later.
Friends, ಈಗ ಅಡುಗೆ ಮನೆ ಮಾಡೋಕ್ಕೆ ಹೆಂಗೂ ಆಗಲ್ವಲ್ಲ, ಅದಕ್ಕೆ mudde ಸಾರು ತಗೊಂಡೈತೆ. ನನಗೆ ನೆನ್ನೆ ರಾತ್ರಿದ mudde ಐತಲ್ಲ, ಅದಕ್ಕೆ ಒಂದು ಸ್ವಲ್ಪ ಸಾರು.
ಇದೇ ರಾತ್ರಿ ಊಟ ನಮಗೆ,
ಬಿಸಿ ಬಿಸಿ ಊಟ.
ನಮಗೆ ತಂಗಳೂಟ, ತಂಗಳ ಮುದ್ದೆನೇ ಇಷ್ಟ ನನಗೆ. ಈಗ ಟೈಮ್ ಬಂದು ರಾತ್ರಿ ಎಂಟು ಗಂಟೆ ಆಯಿತು ಫ್ರೆಂಡ್ಸ್. ನಿದ್ದೆನೇ ಬರ್ತಾರ, ಶಿವ ಆಗಲೇ ಬಿತ್ಕೊಬಿಡ್ತು ಪಾಪ, ಬೆಳಗಿಂದ ಸುಸ್ತಾಗೈತೆ ಅಂದ್ಬಿಟ್ಟು. ನನ್ನ ನಿದ್ದೆನೇ ಬತ್ತಲ್ಲ ಫ್ರೆಂಡ್ಸ್, ಎಲ್ಲ ಆಚೆ ಐತೆ. ಏನೋ ಒಂಥರ ಮಳೆ ಬಂದ್ಬಿಟ್ರೆ ಭಯ ಆಗ್ತಾರದು, ಕಳ್ರೇನು ಬರೋಕ್ಕೆ ಚಾನ್ಸ್ ಇಲ್ಲ. ಟಾಮು ಅವನೇ ಸೆಕ್ಯೂರಿಟಿಗೆ, ಅವ್ರಿಗೆ ಇವಾಗ ಜವಾಬ್ ಜವಾಬ್ದಾರಿನೆಲ್ಲ ಒಪ್ಪಿಸ್ಬೇಕು. ಹಂಗೆ ಒಂದೇ ಕಣ್ಣಲ್ಲಿ ನೋಡ್ತಾ ಅವನೇ ಕತ್ಲೇಲಿ. ಆದರೆ ಭಯ ಆಗ್ತೈತೆ ಫ್ರೆಂಡ್ಸ್, ಮಳೆ ಬಂದ್ಬಿಟ್ರೆ ಮತ್ತೆ ಮಧ್ಯರಾತ್ರಿ ಬರಬೇಕಲ್ಲ ಅಂದ್ಬಿಟ್ಟು. ಒಂದು ಬೇರೆ ಒಂದು ಚುಕ್ಕಿಗೆ ಬೇರೆ ಇಲ್ಲ, ಇವತ್ತೇ ಮಳೆ ಬರಬೇಕಾ? ದೇವ್ರ ಸರಿಯಾಗಿ ಮುಹೂರ್ತ ಇಟ್ಟೈತೆ ನಮಗೆ. ಓಕೆ ಬನ್ನಿ ಫ್ರೆಂಡ್ಸ್, ಈ ಜವಾಬ್ದಾರಿನ ಇವಾಗ ಡೀಸೆಂಟಾಗಿ ಟಾಮುನ ಕೈಯ ಕಾಲ ಹಿಡಿದು ಒಪ್ಪಿಸ್ಬೇಕು. ಅವ್ನು ನೋಡ್ಕೋತಾನೆ ಬೆಳಗ್ಗೆವರೆಗೂ. ಮಳೆ ಬಂದರೆ ನಾವೇ ಎದ್ದು ಎಲ್ಲ ಎತ್ತು ತುಂಬಬೇಕು ಮನೆ ಒಳಗೆ, ಇಲ್ಲಾಂದರೆ ಟಾಮು ಜವಾಬ್ದಾರಿ. ಟಾಮ್ಸ್, ನಿನ್ನಿಂದ ಒಂದು ಉಪಕಾರ ಆಗಬೇಕಿತ್ತು.
Yeah, tell me, how can I help you?
ಏನಿಲ್ಲ, ಇಲ್ಲಿ ನಮ್ಮ ಪಾತ್ರೆ ಪಗಡೆಗಳೆಲ್ಲ ಕತ್ಲೆಯಲ್ಲಿ ಬಿದ್ದವೆ, ನೋಡ್ಕೋತೀಯಾ?
ನಾನೇನು ಕೇಳಿಸ್ಕೊಂಡಿಲ್ಲ, ನನಗೇನು ಗೊತ್ತಿಲ್ಲ, ನಾನು ಮಲಗಿದ್ದೀನಿ.
ಟಾಮ್ ಅವನು botisaru ಅನ್ನ ತಿಂದ್ಬಿಟ್ಟು ಗಡತ್ತಾಗಿ ಎಚ್ಚರ ಇಲ್ದಿರ ಮಲ್ಕೋತಾವನೆ ಫ್ರೆಂಡ್ಸ್. ಕಾಲೆತ್ಕೊಂಡು ಮಲಗೋದಂದ್ರೆ ಇದೇ ಇರಬೇಕು. ಟಾಮ್, ಕಿವಿಲಿ ಆನ್ಸರ್ ಮಾಡಬೇಡ. Talk me mouth, sorry talk your mouth. Tom,
Irritation irritation ಕಣ್ರಿ, ಕಳ್ಸಿ ಆಚೆ.
ಪಾತ್ರೆಗಳೆಲ್ಲ ಹುಷಾರಾಗಿ ನೋಡ್ಕೊ ಟಾಮ್, ರೇಷನ್ ಎಲ್ಲ ಆಚೆ ಇದೆ,
ನನಗೆ ಚೆನ್ನಾಗಿ ನಿದ್ದೆ ಬರ್ತಿದೆ, ನಿಂದು ಬೇರೆ ಗೋಳು. ಥು.
ನಿನ್ ಜವಾಬ್ದಾರಿ ಇದು. ಕಿವಿಗೆ ಯಾಕೋ ಹಂಗಾಡಿಸ್ತಾ ಇದೆಯಾ? ಒಂದ್ ಸ್ವಲ್ಪ ರೆಸ್ಪೆಕ್ಟ್ ಕೊಟ್ಟ. ಹ್ಞೂ, ಏನೋ ಭಯ ಆಗ್ತೈತೆ ಟಾಮ್. ಸಾರಿ, ನೀನು ಮಾತಾಡ್ಸೋಕ್ಕಾಗಲ್ಲ, ನಾನು ಮನೆಯೊಳಗೆ ಹೋಗ್ತೀನಿ. ಏನೋ ಸೌಂಡ್ ಆಗ್ತೈತೆ, ಏನೋ ಸೌಂಡ್ ಆಗ್ಬಿಡ್ತಪ್ಪಿ.
ಬರ ಏನಿಲ್ಲ ಚಂದ.
ಶಿವ ಮಲಗೈತೆ ಫ್ರೆಂಡ್ಸ್. ಅಪ್ಪಿ ಫುಲ್ ಬೆಳಕ್ ಬೆಳ್ಳಗೆ ಕಾಣಿಸ್ತಿದ್ಯಪ್ಪಿ. ಪೇಂಟ್ ಹೊಡೆದಿದ್ದಕ್ಕೆ ನಾಳೆ ಪೇಂಟ್ ಹೊಡೆದು ಇನ್ನೂ ಬೆಳ್ಳಗೆ ಕಾಣಿಸ್ತೀಯಾ?
ಹ್ಞೂ
ಯೋಚನೆ ಮಾಡಬೇಡ ಕಪ್ಪಗಿದ್ಯಾ ಅಂತ, ಬೆಳ್ಳಗಾಗ್ತಾ ಇದೆಯಾ ನೀನು. ನಿಜಪ್ಪ ಫುಲ್ಲು ಬೆಳಕು ಬೆಳಕು ನಮ್ಮನೆ. ಅದೆಲ್ಲ ಒಂಥರ ಓಲೆಲ್ಲ ಮುಚ್ಚದಂಗಿಲ್ಲ, ಡಿಸೈನ್ ಥರ ಕಾಣಿಸ್ತಿತ್ತು ತಾನಪ್ಪಿ?
ಹ್ಞೂ.
ನೋಡು, ಡಿಸೈನ್ ಥರ ಕಾಣಿಸ್ತಿದೆ ಅವೆಲ್ಲ, ವಾಲ್ ಡಿಸೈನು. ಇವತ್ತು ವಿಡಿಯೋ ತುಂಬ ಚಿಕ್ಕದಾಯ್ತು ಫ್ರೆಂಡ್ಸ್. ಇವತ್ತು ನಾಳೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತೈತೆ ವಿಡಿಯೋ ಮಾಡೋಕ್ಕೆ. ಇವತ್ತು ಸಿಕ್ಕಾಪಟ್ಟೆ ಕಷ್ಟ ಆಯಿತು ಫ್ರೆಂಡ್ಸ್. ಮನೆ ಒಳಗೆಲ್ಲ ಗಾಬು ಉಸಿರುಗಟ್ಟಂಗೆ ಆಗ್ತೈತೆ ಈಗಲೂ, ಸುಣ್ಣ ಅಲ್ವಾ ಅದೆಲ್ಲ, ಅದಕ್ಕೋಸ್ಕರ ಇನ್ನೊಂದೆರಡು ದಿನ ಫ್ರೆಂಡ್ಸ್, ಆಮೇಲೆ ಫುಲ್ ಲಾಂಗ್ ವಿಡಿಯೋ ಬರ್ತೈತೆ. ವಿಶ್ ನಾಳೆ ಮಾಡ್ತೀವಿ ಫ್ರೆಂಡ್ಸ್. ಶಿವ ಆಲ್ರೆಡಿ ಮಲಗ್ಬಿಟ್ಟೈತೆ, ಫುಲ್ ಕೆಲಸ ಇತ್ತು, ಸುಸ್ತಾಗ್ಬಿಟ್ಟು. ಎಂಡರ್ಗೆ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.